ಎಲ್ಲ ಹ್ಯಾಂಡ್ ಮೇಡ್, ಯಾವುದೇ ಥರದ ಮಷಿನಿಂಗಲ್ಲಿ ಮಾಡಿರೋದಲ್ಲ, ಇದೆಲ್ಲ ಹ್ಯಾಂಡ್ ಮೇಡ್ ಡಿಸೈನ್ಸ್. ಎಲ್ಲ ಬೆಂಗಳೂರಲ್ಲಿ ಏನಾಗಿದೆ, CPUC, UPUC ಈ ಥರಗಳು ವಿಂಡೋಗಳು ಹಾಕ್ತಾ ಇದ್ದಾರೆ. ಆ ವಿಂಡೋಗಳು ಏನಾಗುತ್ತೆ ಅಂದ್ರೆ ಕಳ್ಳರಿಗೆ ಈಸಿ, ಅದು ಜಸ್ಟ್ ಒಂದು ರಾಡ್ ಹಾಕಿಂಗ್ ಅಂದ್ರೆ ಬರುತ್ತೆ, ಬಟ್ ಇವು ಬರಲ್ಲ ಸರ್. ಎಲ್ಲ ಕಂಪ್ಲೀಟ್ಲಿ ಟೀಕ್ ಸರ್, ಇದು ದಾಂಡೇಲಿ ಟೀಕ್. ಸೊ ಟೀಕಿಗೆ ಒಂದು ಸ್ಪೆಷಾಲಿಟಿ ಏನಂದ್ರೆ ಹುಳುಗಳು ಬೀಳಲ್ಲ. ಅದು ವುಡ್ ವರ್ಕ್ ಮಾಡಿದಾರಲ್ಲ ಅವರು ಈ ಡಿಸೈನ್ ಮಾಡ್ಕೊಟ್ಟಿರೋದು. ಇದು ಗ್ರೇನ್ ಸ್ಪೆಷಾಲಿಟಿ ಟೀಕಲ್ಲಿ ಈ ತರ ಇದ್ರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ.
ಈ ಥರ ಲೈನ್ಸ್ ಲೈನ್ಸ್
ಲೈನ್ಸ್ ಲೈನ್ಸ್ ಇರೋದು ಈ ತರ ಸ್ಪೆಷಾಲಿಟಿ ಸರ್. ದೇವ್ರ ಮನೆಗೆ ಹೋಗ್ಬೇಕಾದ್ರೆ ಮೇಲೆ ಹತ್ತಿ ಹೋಗ್ಬೇಕು ಅನ್ನೋದು ಒಂದು ಸ್ಪೆಷಾಲಿಟಿಗೋಸ್ಕರ ಇದೊಂದು ಮೆಟ್ಲು ನಾವು ಮಾಡ್ಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ನೀವು ಅರ್ಲಿ ಮಾರ್ನಿಂಗ್ ಬಂದಾಗ ನಮಗೆ ಸೂರ್ಯನ ಕಿರಣಗಳು ಡೈರೆಕ್ಟ್ ಆಗಿ ಬೀಳುತ್ತೆ, ಪಾಸಿಟಿವ್ ಎನರ್ಜಿ ತುಂಬಾ ಜಾಸ್ತಿಯಾಗಿ ಇಲ್ಲಿ ಒಳಗೆ ಬರುತ್ತೆ. ಸಡನ್ ಆಗಿ ಇಷ್ಟು ದೊಡ್ಡದು ನಮಗೆ ಟೈಲ್ಸ್ ಸಿಗಲ್ಲ, So cut off cut off cut off ಮಾಡಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ರಾಯರ್ ನಮ್ಮ ಮನೇಲಿ ಇರ್ಲಿ, ರಾಯರ್ ನಮ್ಮ ಜೊತೆಗೆ ಇರ್ಲಿ, ರಾಯರ ಜೊತೆ ನಾವು ಇದೀವಿ, ನಾವು ಹೊರಗಡೆ ಬಂದಾಗ ಮನಃಶಾಂತಿಯಾಗಿ ಒಳಗೆ ಬರಲಿ ಅನ್ನೋದಕ್ಕೋಸ್ಕರ.
ಮನೆಯೇ ಮಂತ್ರಾಲಯ, ಮನಸ್ಸೇ ದೇವಾಲಯ.
ಎಲ್ಲ ಕಂಪ್ಲೀಟ್ಲಿ ಟೀಕ್ ಸರ್, ಇದು ದಾಂಡೇಲಿ ಟೀಕ್. ಈ ನಮ್ದು ಎಲ್ಲ ಪೂರ್ತಿ ಬಂದ್ಬಿಟ್ಟು ಎಲ್ಲ ಅಲ್ಲಿಂದನೇ ತಂದಿರೋದು ವುಡ್ಡು.
ಅಂದರೆ ಸರ್, ಆ ದಾಂಡೇಲಿ ಟೀಕಿಗೆ ಅದರದೇ ಆದ ಒಂದು ಇದು.
ಒಂದು ಸ್ಪೆಷಾಲಿಟಿ ಇದೆ ಸರ್, ಅದ್ರ ಬಗ್ಗೆ ನನಗೆ ತುಂಬಾ ಡೀಪಾಗಿ ಗೊತ್ತಿಲ್ಲ ಸರ್, ನನಗೆ ಗೊತ್ತಿರೋರ್ನ ಕರ್ಕೊಂಡು ಹೋಗಿ ತೊಗೊಂಡಿರೋದು. ಒಂದು ಸರಿ ಮಷಿನಿಂಗ್ ಆಯಿತು ಅಂದ್ರೆ ಯಾವ ವುಡ್ ಅಂತ ನಾವು ಕಂಡುಹಿಡಿಯೋಕ್ಕಾಗಲ್ಲ, ಅದು ಎಕ್ಸ್ಪರ್ಟ್ಸ್ ಮಾತ್ರ ಕಂಡುಹಿಡಿಬೇಕು. ಸೊ ಟೀಕಿಗೆ ಒಂದು ಸ್ಪೆಷಾಲಿಟಿ ಏನಂದ್ರೆ ಹುಳುಗಳು ಬೀಳಲ್ಲ, ಬೇವಿನ ಮರಕ್ಕೆ ಹುಳುಗಳು ಬೀಳಲ್ಲ. ಸೊ ಅದಕ್ಕೋಸ್ಕರ ನಾವು ವುಡ್ಡಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿ ನಾವು ವುಡ್ ಬಗ್ಗೆ ವಿಚಾರ ಮಾಡಿ ಗೊತ್ತಿರೋರ ಹತ್ರ ನೋಡಿ, ತುಂಬಾ ನಂಬಿಕೆಸ್ಥರ ಹತ್ರ ತಗೋಬೇಕು. ಇದು ಫ್ರೇಮ್ ಮಾತ್ರ 42,000 ಏನಾಗಿದೆ ಸರ್, ಇನ್ಕ್ಲೂಡಿಂಗ್ ಈ ರಾಡ್ಸ್ ಎಲ್ಲ ಸೇರಿ.
Okay okay.
SS rods sir ಇವು, ಯಾವುದು MS ಹಾಕಿಲ್ಲ ಸರ್. ಈ ಡಿಸೈನ್ 10,000 ರೂಪಾಯಿ ಡಿಸೈನ್ ಆಗಿದೆ. ಎಲ್ಲ ಹ್ಯಾಂಡ್ ಮೇಡು, ಯಾವುದೇ ಥರದ ಮಷಿನಿಂಗಲ್ಲಿ ಮಾಡಿರೋದಲ್ಲ, ಇದೆಲ್ಲ ಹ್ಯಾಂಡ್ ಮೇಡ್ ಡಿಸೈನ್ಸ್. ಮಷಿನಿಂಗ್ ಆದರೆ ಒಂಥರ ಕ್ಲಾರಿಟಿ ಇರಲ್ಲ ಅನ್ನೋದಕ್ಕೋಸ್ಕರ ನಾವು ಈ ಡಿಸೈನ್ ಸಿಂಪಲ್ ಡಿಸೈನ್ ಇರಬೇಕು, ಯಾಕಂದರೆ ಧೂಳು ಕುತ್ಕೊಂಡ್ರೆ ಕ್ಲೀನ್ ಮಾಡೋಕ್ಕಾಗಿ ಆಗಬೇಕು. ಅದಕ್ಕೆ ನಾನು ಇದನ್ನೆಲ್ಲ ಹ್ಯಾಂಡ್ ಮೇಡ್ ಮಾಡಿಕೊಟ್ಟಿದ್ದೆ, ಹ್ಯಾಂಡ್ ಮೇಡ್ ಮಾಡಿಸಿದ್ದೀನಿ. ವಿತ್ ಇನ್ಕ್ಲೂಡಿಂಗ್ ಡಿಸೈನ್ ಅಂದರೆ ಒಂದು 50, ಒಂದು 55 ಗಂಟೆ ಆಗಿದೆ. ನಾವು ಎಲ್ಲದಕ್ಕೂ ವುಡ್ ವಿಂಡೋಸೇ ಹಾಕಿದ್ದೀವಿ, ಯಾಕಂದ್ರೆ ಇವತ್ತೆಲ್ಲ ಬೆಂಗಳೂರಲ್ಲಿ ಏನಾಗಿದೆ, ಮೆಟಲ್ದು ಮತ್ತು CPUC, UPUC ಈ ಥರಗಳು ವಿಂಡೋಗಳು ಹಾಕ್ತಾ ಇದ್ದಾರೆ.
ಡಿಸೈನ್. ಹಾಂ ಸರ್. okay.
ಆ ವಿಂಡೋಗಳು ಏನಾಗುತ್ತೆ ಅಂದ್ರೆ ಕಳ್ಳರಿಗೆ ಈಸಿ, ಅದು ಜಸ್ಟ್ ಒಂದು ರಾಡ್ ಹಾಕಿಂಗ್ ಅಂದ್ರೆ ಬರುತ್ತೆ, ಬಟ್ ಇವು ಬರಲ್ಲ ಸರ್.
ಇದು ಬೇಗ ಬ್ರೇಕ್ ಆಗಲ್ಲ.
ವುಡ್ದು ಬೇಗ ಬ್ರೇಕ್ ಆಗಲ್ಲ, ಮಾಡಲೇಬೇಕು ಅಂದ್ರೆ ಆಗತ್ತೆ, ಆದ್ರೆ ಅಷ್ಟು ಈಸಿಯಾಗಿ ಆಗಲ್ಲ. ಈಗ ಒಳಗಡೆ ರಾಡ್ಸ್ಗಳಿದಾವೆ ವಿಂಡೋದು, ಆ ರಾಡ್ಗೆ ನಾವು ವೆರ್ಟಿಕಲ್ ಆಗಿ ಮತ್ತೆ ವೆಲ್ಡ್ ಮಾಡಿಸಿದ್ದೀನಿ. ಸೊ ಈ ಗೋಡೆ ಒಳಗಡೆ ಇದೆಯಲ್ಲ, ಒಳಗಡೆ ಒಂದು ರಾಡ್ ಇದೆ, ಅದಕ್ಕೆಲ್ಲ ವೆಲ್ಡ್ ಮಾಡಿಸಿ ಜಾಯಿನ್ ಮಾಡಿ ಮಾಡಿರೋದು.
ಓಕೆ ಸರ್. ಓಕೆ ಓಕೆ, ಅಷ್ಟು ಸುಲಭವಾಗಿ ಬ್ರೇಕ್ ಮಾಡೋಕ್ಕೆ ಆಗಬಾರ್ದು.
ಬ್ರೇಕ್ ಮಾಡೋಕೆ ಆಗಬಾರ್ದು ಅಂತೇಳಿ ಅದೆಲ್ಲ ಮಾಡಿದ್ದೀವಿ. ಇದು ಇಲ್ಲಿ ನಮಗೆ 3 BHK ಕೂತ್ಕೊಂಡಿದೆ.
Okay, correct.
ಇಲ್ಲಿ ನಮಗೆ ಓನ್ ಆಗಿರೋಕ್ಕೋಸ್ಕರ 3 BHKಲಿ ನಾವು ಇಲ್ಲಿ ಒಂದು ಪ್ಯಾಸೇಜ್ ಥರ ಬಿಟ್ಟಿದ್ದೀವಿ. ಇಲ್ಲಿ ಏನಾದರೂ ನಮಗೆ ಕ್ಲೀನ್ ಮಾಡೋಕ್ಕೆ ಅಂತೇಳಿ ಅಲ್ಲಿ ಒಂದು ಟಾಪ್ ಕೂಡಿಸಿದ್ದೀವಿ. Sir, most welcome to our house.
Thank you sir. ನಿಮ್ಮ
Okay sir, ಇದಿಲ್ಲಿ ನಾವು ಎಂಟ್ರೆನ್ಸು ಇದಿನ್ನೂ ನಮ್ದು ತುಂಬಾ ಕೆಲಸಗಳು ಪೆಂಡಿಂಗ್ ಇತ್ತು. ಫಿಶ್ ಟ್ಯಾಂಕ್ ಹಾಕ್ಸಿ ಇಲ್ಲಿ ಫಿಶ್ ಬಂದು ಇಲ್ಲಿ ಬಸವೇಶ್ವರ ಐಡಲ್ ಬರುತ್ತೆ.
ಹಾಂ, ಓಕೆ
ಬಸವೇಶ್ವರ ಐಡಲ್ ಇಲ್ಲಿ ಇಡಬೇಕು ಅನ್ನೋದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ನಾವು ಇದನ್ನು ವರ್ಕ್ ಮಾಡಿಸಿದೀವಿ. ನಮಗೆ ಆ ಬಸವೇಶ್ವರ ಐಡಲ್ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗೋ ಥರ ಸಿಕ್ಕಿಲ್ಲ. ನಾನು ಕೂಡಲ ಸಂಗಮ ಎಲ್ಲ ಹೋದಾಗ ತರೋಣ ಅನ್ಕೊಂಡು ವೇಟ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ಬಸವೇಶ್ವರ ಐಡಲ್ ಈ ಫಿಶ್ ಟ್ಯಾಂಕ್ದು ಆರ್ಡರ್ ಕೊಟ್ಟಿದ್ವಿ, ಬರೋ ಆ ಟೈಮಲ್ಲಿ ಅವರು ಕೊಡಲಿಲ್ಲ.
ಓಕೆ ಓಕೆ
ಅದು ಇನ್ನೂ ಪೆಂಡಿಂಗಲ್ಲಿದೆ ಸರ್, ಈಗ ಆಗತ್ತೆ. ಇದು ನಮ್ಮದು ದೇವ್ರ ಮನೆ ಸರ್.
ಹಾಂ ಸರ್.
ಇದು ದೇವ್ರ ಮನೆ ಬಂದ್ಬಿಟ್ಟು 5 by 5 ಇದೆ, 5 ಅಡಿಗೆ 5 ಅಡಿ. ನಾವು ದೇವ್ರ ಮನೆಗೆ ಹೋದಾಗ ಎಷ್ಟೇ ಪ್ರೆಷರ್ ಇದ್ರು, ಎಷ್ಟೇ ಟೆನ್ಷನ್ ಇದ್ರು ಕೂಡ ನಮಗೆ ಮನಃಶಾಂತಿ ಬರೋದು ವೈಟಲ್ಲಿ. ಆ ವೈಟಲ್ಲಿ ಒಳಗಡೆ ಹೋದಾಗ ನಮ್ಮ ಮನಸ್ಸು ಕೂಲ್ ಆಗಲಿ, ಕಾಮ್ ಆಗಲಿ, ಒಂಥರ ಮನಃಶಾಂತಿಗಳು ಎಲ್ಲರಿಗೂ ಬರಲಿ ಅನ್ನೋದಕ್ಕೋಸ್ಕರ ನಾವು ಫುಲ್ಲು ವೈಟ್ ಹಾಕಿದ್ವಿ. ಆಮೇಲೆ ಇದರಲ್ಲಿ ಏನು ಗೊತ್ತಾ ಸರ್, ನಾವು ಈಗ ದೇವ್ರ ಮನೆಯ ಜಾಗ ಉಳಿಸೋಕ್ಕೋಸ್ಕರ ದೇವ್ರ ಮನೆ ಚಿಕ್ಕದು ಮಾಡ್ಕೊಂತಾರೆ. ಒಂದೊಂದು ಸಂದರ್ಭದಲ್ಲಿ ಈಗ ಹಬ್ಬ ಹರಿದಿನಗಳಲ್ಲಿ ನಾವು ಗಂಡ ಹೆಂಡತಿ ಇಬ್ರು ಕುತ್ಕೊಂಡು ಪೂಜೆ ಮಾಡ್ಬೇಕಾಗತ್ತೆ.
ಹಾಂ, ಸಖತ್ ಸ್ಪೇಸಿಯಸ್ ಇದೆ ಸರ್.
ಸ್ಪೇಸಿಯಸ್ ಆಗಿ ನಮಗೆ ಕುತ್ಕೊಂಡು ಇಬ್ರು ಸರ್, ನಮ್ಮ ಮಕ್ಕಳು ನಾವು ಕುತ್ಕೊಂಡು ಪೂಜೆ ಮಾಡೋ ಥರ ನಾವು ಇದು ಮಾಡ್ಕೊಂಡಿದ್ದೀವಿ ಸರ್.
ಕರೆಕ್ಟಾಗಿ ನೋಡಿದ್ರೆ 3 ಜನ ಕೂತ್ಕೋಬೋದು ಸರ್ ಇಲ್ಲಿ.
ಈ ಡಿಸೈನ್ ಬಂದ್ಬಿಟ್ಟು ಅದು ವುಡ್ ವರ್ಕ್ ಮಾಡಿದಾರಲ್ಲ ಅವರು ಈ ಡಿಸೈನ್ ಮಾಡಿಕೊಟ್ಟಿರೋದು ಸರ್. ಈ ಥರ ನಮಗೆ ಡಿಸೈನ್ ಇದೆ ಡೋರ್ದು. ಇದು ಕಂಪ್ಲೀಟ್ಲಿ ದಾಂಡೇಲಿ ಟೀಕ್ ಅಂತ ಹೇಳಿದ್ನಲ್ಲ ಸರ್ ಮೇನು, ಅದು ನಮ್ಮದು ದಾಂಡೇಲಿ ಟೀಕೆ. ಇದು ನಿಮಗೆ ಈ ಗ್ರೇನ್ಸ್ ಅಂತ ಕಾಣುತ್ತೆ ನೋಡಿ, ಇದು ಸ್ಪೆಷಾಲಿಟಿ ಇದರಲ್ಲಿ. ಈ ಗ್ರೇನ್ಸ್ ನಿಮ್ಗೆ ಎಲ್ಲ ವುಡ್ಡಲ್ಲಿ ಈ ಥರ ಬರಲ್ಲ, ಇದು ಗ್ರೇನ್ ಸ್ಪೆಷಾಲಿಟಿ. ಟೀಕಲ್ಲಿ ಈ ಥರ ಇದ್ರೇ ಅದಕ್ಕೆ ವ್ಯಾಲ್ಯೂ ಜಾಸ್ತಿ.
ಈ ಥರ ಲೈನ್ಸ್
ಲೈನ್ಸ್ ಲೈನ್ಸ್ ಇರೋದು ಈ ಥರ ಸ್ಪೆಷಾಲಿಟಿ.
ಅಂದ್ರೆ ಸರ್ ಈ ಥರ ಲೈನ್ಸ್ ಇದ್ರೇನೆ ಇದು ಟೀ ಕುಡ್ ಅಂತ ಕನ್ಫರ್ಮೇಶನ್.
ಟೀಕ್ ವುಡ್ ಅಂದ್ರೆ ಬೇರೆದ್ರಲ್ಲೂ ಗ್ರೈನ್ಸ್ ಇರುತ್ತೆ, ಬಟ್ ಇದರಲ್ಲಿ ಜಾಸ್ತಿ ಗ್ರೈನ್ಸ್ ಬರುತ್ತೆ. ಇದು ಸ್ಪೆಷಾಲಿಟಿ ವುಡ್ದೇ ನೋಡಿ. ಇದೆಲ್ಲ ಕರ್ವ್ಸ್ ಇದೆಲ್ಲ ನಮಗೆ ಚೆನ್ನಾಗಿ ಬಂದಿರುತ್ತೆ. ಆಮೇಲೆ ನಮ್ಮ ಕಡೆ ಸಂಪ್ರದಾಯ ಏನು ಹೇಳ್ತಾರೆ ಸರ್, ದೇವ್ರ ಮನೆಗೆ ಹೋಗ್ಬೇಕಂದ್ರೆ ತಲೆ ಬಾಗಿ ಹೋಗಿ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾವು ಇದನ್ನ ಹೈಟ್ ಕಡಿಮೆ ಮಾಡಿಸಿರ್ತೀವಿ ಸರ್.
ಹೌದು ಹೌದು.
ಇದು ಆಕ್ಚುಲಿ ಬಂದ್ಬಿಟ್ಟು ಇಲ್ಲಿ ಗಂಟ 7 ಫೀಟು, ನಾವು ಇದನ್ನ 5.75 ಅಡಿಗೆ ಕಡಿಮೆ ಮಾಡಿಸಿದೀವಿ. ಇಲ್ಲಿ ಒಂದು ಗ್ಲಾಸ್ ಹಾಕಿದೀವಿ, ಇದೇನಿದೆಯಲ್ಲ ಇಲ್ಲಿ ಗ್ಲಾಸ್ ಇದೆ. ಈ ಡಿಸೈನ್ ಬಂದ್ಬಿಟ್ಟು ಇಲ್ಲಿ ಇದು hand made design.
Okay sir.
ಇದನ್ನ ವುಡ್ ವರ್ಕರ್ ದೀಪಕ್ ಅಂತ ಇದ್ದಾರೆ ಜಿಗಣಿಯಲ್ಲಿ, ಅವರು ಮಾಡಿಕೊಟ್ಟಿದ್ದಾರೆ. ಇದೆಲ್ಲ ಹ್ಯಾಂಡ್ ಮೇಡ್ ಮಾಡೋದು ಈ ಡಿಸೈನ್ಸ್. ಇದು ಎಲ್ಲ ಕಂಪ್ಲೀಟ್ ಟೀಕ್ ಸರ್. ಸರ್ ನಮಗೆ ಹೆಚ್ಚು ಕಡಿಮೆ ಅದು ಮತ್ತೆ ಇದು ಎಲ್ಲ ಸೇರಿ ಹತ್ತತ್ರ 3 ಲಕ್ಷ ಆಗಿದೆ ಸರ್. ಇದು ಡಿಸೈನು, ವರ್ಕು, ಆ ವರ್ಕು, ಆಮೇಲೆ ವಿಂಡೋಸ್ಗೆ ಒಂದು ಸ್ವಲ್ಪ ವುಡ್ಡು, ಬೇವಿನ ವುಡ್ಡು, ಅದೆಲ್ಲ ಸೇರಿ ನಮ್ಗೆ ಹತ್ತತ್ರ 3 ಲ್ಯಾಕ್ ಮೇಲೆ ಹೋಗಿದೆ ಸರ್. ನಮ್ಮ ತಲೆಮಾರು ಅಲ್ಲದೆ ಇದ್ರು ನೆಕ್ಸ್ಟ್ ಜನ್ರೇಷನ್, ಅದ್ರ ನೆಕ್ಸ್ಟ್ ಜನ್ರೇಷನ್ಗೂ ವುಡ್ ಹಿಂಗೆ ಇರುತ್ತೆ. ಟೀಕ್ ವುಡ್ಡದು ಸ್ಪೆಷಾಲಿಟಿ ಅದು ಸರ್. ದೇವ್ರ ಮನೆಗೆ ಹೋಗ್ಬೇಕಾದ್ರೆ ಮೇಲೆ ಹತ್ತಿ ಹೋಗ್ಬೇಕು ಅನ್ನೋದು ಒಂದು ಸ್ಪೆಷಾಲಿಟಿಗೋಸ್ಕರ ಇದೊಂದು ಮೆಟ್ಲು ನಾವು ಮಾಡ್ಕೊಂಡು ಒಳಗೆ ಹೋಗ್ತಾ ಇದ್ದೀವಿ. ಆಮೇಲೆ ದೇವ್ರ ಮನೆಗೆ ಹಿಂಗ್ ಮೇಲ್ಗಡೆ ಒಂದು ವುಡ್ ವರ್ಕ್ ಮಾಡಿಸಿದೀವಿ ಸರ್. ಈ ತರ ಈ ತರ ನಮಗೆ ಸಿಂಪಲ್ ಆಗಿರ್ಬೇಕು.
ವಾವ್. ಹಾಂ ಸರ್, ಹಾಂ ಸರ್.
ಆಮೇಲೆ ಸೂರ್ಯನ ಕಿರಣಗಳು ಒಂದೇ ಸರಿ ನಮ್ಗೆ ದೇವ್ರ ಮನೆಗೆ ಬೀಳ್ಬೇಕು ಅನ್ನೋದಕ್ಕೋಸ್ಕರ ಅಲ್ಲಿ ಗ್ಲಾಸ್ ಬ್ಲಾಕ್ಸ್ ಬಂದು ಬರುತ್ತೆ.
ನೀವು ಅರ್ಲಿ ಮಾರ್ನಿಂಗ್ ಬಂದಾಗ ನಮಗೆ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ಬೀಳುತ್ತೆ.
ಹಾಂ ಹಾಂ
ಅದು ನಮ್ಗೆ ಒಂಥರ ಮೋಟಿವೇಟ್ ಹೆಂಗಾಗತ್ತೆ ಅಂದರೆ, ಸೂರ್ಯನ ಕಿರಣಗಳು ನಮಗೆ ಪಾಸಿಟಿವ್ ಎನರ್ಜಿ ತುಂಬ ಜಾಸ್ತಿಯಾಗಿ ಇಲ್ಲಿ ಒಳಗೆ ಬರುತ್ತೆ.
ಒಂದು ಪಾಸಿಟಿವ್.
ದೇವ್ರ ಮನೆಗೆ ನಮ್ಗೆ ಈ ಕಡೆ ಇಷ್ಟ ಇರೋದ್ರಿಂದ ನಮಗೆ ಸಡನ್ ಆಗಿ ಅಲ್ಲಿಂದ ಅರ್ಲಿ ಮಾರ್ನಿಂಗ್ ನಮಗೆ ಬೆಳಕಾಗ್ಲಿ ಬಿಸಿಲಿನ ಕಿರಣಗಳಾಗ್ಲಿ ಬರುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಬಂದಾಗ ಅದು ಬೆಳಗ್ಗೆ ನೋಡಿದ್ರೆ ಸಿಗತ್ತೆ.
ಐಡಿಯಾ ಹೆಂಗೆ ಬಂತು ಸರ್ ನಿಮಗೆ? ಬೇರೆ ಯಾರು ಮಾಡಿದ್ರಾ ಅಥವಾ ನಿಮಗೆ ಐಡಿಯಾ ಹೇಗೆ ಬಂತು?
ಇಲ್ಲ ಸರ್, ನನಗೆ ಇಲ್ಲಿ ನಾನು ಒಂದು ದೊಡ್ಡದು ಏನಾದ್ರು ಗ್ಯಾಪ್ ಕೊಡೋಣ ಅಂತ ವಿಚಾರ ಮಾಡ್ತಾ ಇದ್ದೆ. ವಿಚಾರ ಮಾಡ್ತಾ ಮಾಡ್ತಾ ಏನಾಯ್ತು, ಇದು ಆ ಕಡೆ ಮನೆಗಳಾದ್ರೆ ಅದು ಇನ್ನೂ ಕತ್ಲಾಗತ್ತೆ. ಸೊ ಇರ್ಲಿ ಸಿಂಪಲ್ ಆಗಿ ಒಂದೊಂದು ಬೆಳಕಿನ ಕಿರಣಗಳು ಬೀಳಲಿ, ಅವ್ರ ಮನೆ ಕಟ್ಟೋರ್ಗು ಮನೆ ಅವ್ರು ಎಷ್ಟು ಫ್ಲೋರ್ ಕಟ್ತಾರ ಅನ್ನೋದ್ರ ಮೇಲೆ ಹೋಗತ್ತೆ, ಅಲ್ಲಿಂದ ಬರಲಿ, ಅಲ್ಲಿವರೆಗೂ ಇರಲಿ ಅಂತ ಹೇಳ್ಬಿಟ್ಟು ನಾನು ಒಂದು ಗ್ಲಾಸ್ ಶಾಪ್ಗೆ ಹೋದಾಗ ಇದೊಂದು ಬ್ಲಾಕ್ ನೋಡಿದೆ.
ಹ್ಞೂ ಹ್ಞೂ
ಆವಾಗ ಇದನ್ನ ನನ್ನ ಮೈಂಡಿಗೆ ಬಂತು, ಓ ಇವನ್ ಇಡ್ಬೋದು ಅಂತ ಹೇಳ್ಬಿಟ್ಟು ನನಗೆ ಅದು ಒಂದೇ ಥರ ಗ್ಲಾಸ್ ಸಿಗ್ಲಿಲ್ಲ ಅಂದ್ರೆ ನಾನು ಬೇರೆ ಬೇರೆ ಡಿಸೈನಲ್ಲಿ ಎರಡು ಗ್ಲಾಸ್ ತಂದುಬಿಟ್ಟು ಇಟ್ಟಿದ್ದೀನಿ.
ಹಾಂ ಹಾಂ
ಸೊ ಅವತ್ತು ಅಲ್ಲಿ ಬಂದಿರೋ ಐಡಿಯಾ ಅದು.
ಓಕೆ ಓಕೆ. ನಿಮಗೆ ಯಾರು ಕೂಡ ಅದನ್ನ ಅದ್ರ ಬಗ್ಗೆ ಮೊದಲು ಯಾರು ಗೈಡೆನ್ಸ್ ಏನು ಕೊಟ್ಟಿಲ್ಲ?
ಮೊದ್ಲು ಯಾರು ನನಗೆ ಇಂಟಿಮೇಟ್ ಮಾಡಲ್ಲ. ಆಮೇಲೆ ನಾನು ಇದನ್ನ ಇಟ್ಟಾದ್ಮೇಲೆ ನೋಡಿದ್ರೆ ಸುಮಾರು ಜನ ಆ ಥರ ಮಾಡಿದ್ದಾರೆ, ಅವ್ರಿಗೂ ಐಡಿಯಾ ಬಂದಿದ್ದಾವೆ. ಬಟ್ ಈ ಐಡಿಯಾ ನನಗೆ ಅವಾಗಲೇ ಬಂದಿದ್ದು, ಬಟ್ ಬಂದಿರೋದು, ಬಟ್ ಅದು ಮಾಡಿದ್ದಾರೆ, ಸುಮಾರು ಜನನು ಮಾಡಿದ್ದಾರೆ.
ಸಡನ್ ಆಗಿ ಬಂದಿರೋದು.
ಇದು ದೇವ್ರ ಮನೆ ವಿಶೇಷತೆ ಸರ್.
ಸೂಪರ್
ಸರ್, ನಾವು ತುಂಬ ಆರಾಧನೆ ಮಾಡುವಂಥ ರಾಘವೇಂದ್ರ ಸ್ವಾಮಿಗಳು, ಇವ್ರ ಕೃಪೆಯಿಂದ ನಾವು ಇಷ್ಟು ನೆಮ್ಮದಿಯಾಗಿದ್ದೀವಿ.
ರಾಘವೇಂದ್ರ ಸರ್.
ಇಷ್ಟು ಸಾಧನೆ ಮಾಡಕ್ಕಂತ, ಸಾಧನೆ ಅಂತನಲ್ಲ ಇದು, ಇದೊಂದು ಡ್ರೀಮ್ ಅಂತ ಅನ್ನೋದು.
ಹೌದು ಸರ್, ಸಾಧ್ಯನೇ ಸರ್ ಅದು.
ಬಟ್ ರಾಯರ ಆಶೀರ್ವಾದ ನಮ್ಗೆ ತುಂಬಾ ಇದೆ ಸರ್. ಏನೇ ಕಷ್ಟಗಳು ಬಂದಾಗ ನಾವು ಕಣ್ಣು ಮುಚ್ಕೊಂಡು ರಾಯರ್ ನೆನ್ಸ್ಕೊಂಡ್ರೆ ಸರ್, ಕ್ಷಣಾರ್ಧದಲ್ಲಿ ನಾನು ರಾಯರ ಬಗ್ಗೆ ಹೇಳುವಷ್ಟು ದೊಡ್ಡವನಲ್ಲ, ಬಟ್ ನಮ್ಮ ಕಣ್ಣು ಮುಚ್ಕೊಂಡು ನಾವು ಮನಸ್ಫೂರ್ತಿಯಾಗಿ ರಾಯರ್ ನೆನ್ಸ್ಕೊಂಡಾಗ ನಮ್ಮನ್ನ ಒಂದು ಹಂತಕ್ಕೆ ಸೇಫ್ ಮಾಡಿರುವಂಥ ರಾಯರ್ನ ನಾವು ಈ ಟೈಮಲ್ಲಿ ತುಂಬ ನೆನ್ಸ್ಕೊಂತೀವಿ. ನಮ್ಮ ಜೀವನ ಪರ್ಯಂತ ನಾವು ನೆನ್ಸ್ಕೋಬೇಕಾಗಿರೋದು ರಾಯರ್ನ, ನಮ್ಮ ಮನೆ ದೇವ್ರನ್ನ, ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ನಮ್ಮ ಮನೆ ದೇವರು. ನಾವು ರಾಯರ್ದು ಒಂದು ಇಲ್ಲಿ ಫುಲ್ ದೊಡ್ಡದು ಒಂದು ಹಾಕೋಣ ಅಂತ ಅನ್ಕೊಂಡ್ವಿ. ತುಂಬ ಈ ಶೋ ಇದು ಏನಿದೆಯಲ್ಲ ಆ ಥರ ಇದು ಮಾಡೋದಂತ. ಆಮೇಲೆ ಏನಾಯಿತು, ಸಡನ್ ಆಗಿ ಇಷ್ಟು ದೊಡ್ಡದು ನಮಗೆ ಟೈಲ್ಸ್ ಸಿಗಲ್ಲ, so cut off cut off cut off ಮಾಡಿ ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಸೊ ಕಟ್ ಆಫ್ ಮಾಡಿದಾಗ ನಮ್ಗೆ ಏನು ಅನ್ಸುತ್ತೆ, ಒಂದ್ಸರಿ ಕಟ್ ಆಫ್ ಆದಾಗ ಲೈನ್ಸ್ ಮುಖದ ಮೇಲೆ ಬರುತ್ತೆ, ಒಂದ್ಸರಿ ಇದಾಗತ್ತೆ, ಲೈನ್ಸ್ ಲೈನ್ಸ್ ಬರತ್ತೆ ಅಂತಂದಾಗ ಯಾಕೋ ಮನಸ್ಸಿಗೆ ಸ್ಯಾಟಿಸ್ಫ್ಯಾಕ್ಷನ್.
ಹಾಂ ಸರ್.
ನಾನು ನಮ್ಮ ಮಿಸಸ್ ಕುತ್ಕೊಂಡು ತುಂಬ ವಿಚಾರ ಮಾಡಿದ್ವಿ. ತುಂಬ ವಿಚಾರ ಮಾಡಿ ಏನು ಮಾಡೋಣ, ಹಿಂಗೆ ಲೈನ್ಸ್ ಬಂದರೆ ನಮಗೂ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಅನ್ಸಲ್ಲ, ಏನೋ ಜೋಡಿಸಿದವ್ರೆ ಅನ್ನೋ ಥರ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವೇನು ಮಾಡಿದ್ವಿ, ಇದನ್ನ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೊಂಡ್ವಿ. ಇಲ್ಲೊಂದು ಟೈಲ್ಸ್ ಇಟ್ಟು ಸುತ್ತಲೂ ಇದು ಮಾಡಿ ನಾವು ಪೂಜೆ ಮಾಡೋ ಥರ, ಇದೊಂಥರ ದೇವ್ರದೇ ಗೋಡೆ ಅನ್ನೋ ಥರ ಇರಲಿ, ನಮಗೆ ಒಳಗಡೆಯಿಂದ ಹೊರಗಡೆಯಿಂದ ಒಳಗಡೆ ಬಂದಾಗ ನಮ್ಗೆ ಪಾಸಿಟಿವ್ ಎನರ್ಜಿ ಬರಲಿ ಅನ್ನೋದಕ್ಕೋಸ್ಕರ ನಾವು ರಾಯರ್ನ ಈ ಇದಕ್ಕೆ ನಾರ್ತಿಗೆ ಮಾಡಿ ಕೂತ್ಕೊಂಡ್ವಿ.
ಹೌದು ಸರ್.
ನಾವು ಹೊರಗಡೆಯಿಂದ ಬಂದಾಗ ಮನಃಶಾಂತಿಯಾಗಿ ಒಳಗೆ ಬರಲಿ ಅನ್ನೋದಕ್ಕೋಸ್ಕರ. ನಾವೆಲ್ಲ ಹೊರಗಡೆ ಹೋಗ್ಬೇಕಾದ್ರೆ ಒಂದು ಸೆಕೆಂಡ್ ನಾವು ರಾಯರ್ ನೆನೆಸ್ಕೊಂಡು ಹೊರಗಡೆ ಹೋಗ್ತೀವಿ. ಇವತ್ತು ನಾವು ಈಗ ನೆನ್ಸ್ಕೊಂತ ಇದೀವಿ ಅಂದ್ರೆ ನಮ್ಮ ಮೈಯಲ್ಲೇ ಒಂಥರ ರೋಮಾಂಚನಕಾರಿಯಾದಂಥ ಒಂದು ಶಕ್ತಿ ಬರುತ್ತೆ.
ಕರೆಕ್ಟ್.
ರಾಯರ್ದು ಅದು ಒಂದು ಇದು. ನಾವು ತುಂಬ ಸರಿ ಮಂತ್ರಾಲಯಕ್ಕೆ ಹೋಗಿದ್ವಿ. ಅಲ್ಲಿ ನಾವು ಇಲ್ಲಿ ಕೂತ್ಕೊಂಡ ನೆನೆಸ್ಕೊಂಡ್ರೆ ನಮ್ದು ಎಷ್ಟೋ ಕಷ್ಟಗಳು ಬಗೆಹರಿದಿದ್ದಾವೆ. ನಾವು ರಾಯರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಅದು ನಾವು ನಮ್ಮ ಮಿಸ್ಸಸ್ಸು ಎಲ್ಲ ರಾಯರ ಆರಾಧನೆ ಮಾಡ್ತೀವಿ. ನಮಗೆ ಟೈಮ್ ಸಿಕ್ಕಾಗ ಅಲ್ಲಿ ಹೋಗಿ ಒಂದು ದಿವಸ 2 ದಿವಸ ಇದು ಮಾಡಿ ನಮ್ಮ ಕೈಲಿ ಏನಾಗತ್ತೆ ಅಲ್ಲಿ ಹೆಲ್ಪ್ ಮಾಡೋದಾಗ್ಲಿ ಮಾಡ್ತೀವಿ. ಅದೊಂದು ಕಾರಣಕ್ಕೋಸ್ಕರ ನಾವು ರಾಯರು ನಮ್ಮ ಮನೇಲಿ ಇರಲಿ, ರಾಯರು ನಮ್ಮ ಜೊತೆಗೆ ಇರಲಿ, ರಾಯರ ಜೊತೆ ನಾವು ಇದೀವಿ, ರಾಯರು ನಮ್ಮ ರಾಯರ ನೆರಳಲ್ಲಿ ನಾವು ಇದೀವಿ ಅನ್ನೋದಕ್ಕೋಸ್ಕರ ನಾವು ಇಲ್ಲಿ ಹಾಕೊಂಡಿದ್ದೀವಿ ಸರ್. ಯಾವುದೇ ಥರದ್ದು ಸಿಂಗಲ್ ಪ್ರಿಂಟ್ ಸರ್ ಇದು, ಯಾವುದೇ ಥರದ ಟೈಲ್ಸ್ ಇದು ಮಾಡೋದಲ್ಲ, ಇದು tiles sir completely. Sir tiles select ಮಾಡೋಕ್ಕೋಸ್ಕರ ನಾವು ಎಷ್ಟು ದಿವಸ ತೊಗೊಂಡಿದ್ದೀವಿ ಅಂದರೆ ತುಂಬ ದಿವಸಗಳು ತೊಗೊಂಡಿದ್ದೀವಿ.
Okay sir.
ಇದು ಒಂದು ಎಷ್ಟೋ ಸರ್ ನಾವು ವೇಸ್ಟ್ ಆಗತ್ತೆ ಇದು ಮಾಡುತ್ತೆ. ಒಂದು ಪೀಸ್ ತರೋದು, ಇಲ್ಲಿ ಮ್ಯಾಚ್ ಆಗತ್ತಾ ಅಂತ ನೋಡೋದು, ಆಮೇಲೆ ಫೋಟೋ ತೊಗೊಂಬರೋದು, ಇದಾಗತ್ತಾ ಇಲ್ಲ ಅಂತ ನೋಡೋದು. ನಾನು ಎಷ್ಟು ಎಫರ್ಟ್ ಹಾಕಿದ್ದೀನಿ ಅಷ್ಟೇ ಎಫರ್ಟ್ ನಮ್ಮ ಮನೆಯವರು ಹಾಕಿದ್ದಾರೆ, ಇನ್ಕ್ಲೂಡಿಂಗ್ ನೀರು ಹೊಡೆಯೋಕ್ಕಿಂತ ಹಿಡ್ಕೊಂಡು ನಾವು. ಯಾಕಂತಂದರೆ ನಮಗೆ ಆಳಚ್ಚಿದ್ವಿ, ಕೆಲಸ ಗಾರೆ ಕೆಲಸ ಮಾಡ್ತಾರಲ್ಲ ಅವ್ರಿಗೆಲ್ಲ, ಅವ್ರು ಏನು ಮಾಡ್ತಾರೆ ನಮ್ಮನ್ನ ಅಲ್ಲಿ ಬರೋದ್ರಿಂದ ನೋಡ್ಬಿಟ್ಟು ನೀರು ಹಿಂಗೆ ಹಿಂಗೆ ಹೊಡೆದ್ಬಿಟ್ಟು ಹಸಿ ಮಾಡಿಬಿಡೋರು. ಬಟ್ ನಾವು ಎಲ್ಲೋ ಒಂದು ಕಡೆ ಅವ್ರಿಗೆ ಗೊತ್ತಿಲ್ದಂಗೆ ನೋಡಿದಾಗ ಅವ್ರು ನೀರು ಹೊಡಿತಾ ಇರಲಿಲ್ಲ. ಸೊ ಅವತ್ತು ನಾವು ಏನು ಡಿಸೈಡ್ ಮಾಡಿದ್ವಿ, ನಾನು ನಮ್ಮ ಮಿಸ್ಸಸ್ ಕೂತ್ಕೊಂಡು, ಇಲ್ಲ ಅವ್ರ ಕೈ ಕೊಟ್ಟರೆ ನಾವು ಸ್ಟ್ರೆಂತ್ ಬರಲ್ಲ ನಮ್ಮನೆ, ನಾವು ಅವ್ರಿಗೆ ಸ್ಟಾಪ್ ಮಾಡಿಸ್ಬಿಟ್ಟು ನಾವು ರಾತ್ರಿ 3 ಗಂಟೆಗೆಲ್ಲ ಎದ್ಬಿಟ್ಟು ಬಂದು ನೀರು ಹೊಡೆದು ಅವ್ರಿಗೆ ಮತ್ತೆ 9 ಗಂಟೆಗೆಲ್ಲ ಕೆಲ್ಸಕ್ಕೆ ರೆಡಿ ಮಾಡಿಕೊಟ್ಟಿದ್ದೀವಿ. ಅಷ್ಟರೊಳಗೆ ಮತ್ತೆ ಡ್ರೈ ಆಗಬೇಕು, ಆವಾಗ ಅದಕ್ಕೆ ಕೆಲಸಕ್ಕೆ ನಾವೀಗ ಬಂದು 9 ಗಂಟೆಗೆ ನೀರು ಹಾಕಿದ್ರೆ ಅವ್ರು ಬಂದು ಕೆಲಸ ಮಾಡಲ್ಲ, ಅದೆಲ್ಲ ನೀರಿದೆ ಹಿಡ್ಕೊಳ್ಳಲ್ಲ, ನಾವು ಪ್ಲಾಸ್ಟರ್ ಮಾಡೋಕ್ಕಾಗಲ್ಲ, ಅದಾಗಲ್ಲ ಆಗಿಲ್ಲ ಅಂತ ಹೇಳ್ಬಿಟ್ಟು ರೀಸನ್ ಮಾಡಿಬಿಟ್ಟು ಹೋಗ್ತಾರೆ ಅನ್ನೋದಕ್ಕೋಸ್ಕರ ನಮ್ಮ ವೈಫ್ ನಾವು ಡಿಸ್ಕಸ್ ಮಾಡಿ ರಾತ್ರಿ 3 ಗಂಟೆಗೆ ಎದ್ದು ಬಂದಿರ. ನಾನು ಒಂದ್ಸರಿ ನೈಟ್ ಈಗ ಮನೆ ಕಟ್ಟೋ ಟೈಮಲ್ಲಿ ನಾನು ಜಾಸ್ತಿ ನೈಟ್ ಶಿಫ್ಟ್ ಹೋಗಿದ್ದೀನಿ, ವರ್ಕ್ ಮಾಡ್ತಾ ಡೇಯಲ್ಲಿ ಇಲ್ಲಿ ಸ್ವಲ್ಪ ಕೆಲಸ ಮಾಡಿಕೊಂಡು ಬೆಳಗ್ಗೆ ಮತ್ತು ಸಾಯಂಕಾಲ ಸ್ವಲ್ಪ ನಿದ್ದೆ ಮಾಡಿ ರಾತ್ರಿ ಡ್ಯೂಟಿ ಮಾಡಿ ಕೆಲಸ ಮಾಡಿಕೊಂಡು ಈ ಮನೆಯನ್ನ ಕಂಪ್ಲೀಟ್ ಮಾಡ್ಕೊಂಡಿರೋದು. ಸೊ ಆವಾಗ ಮಕ್ಕಳನ್ನ ಹ್ಯಾಂಡಲ್ ಮಾಡಿಕೊಂಡು, ಚಿಕ್ಕ ಮಕ್ಕಳಿದ್ದಾವೆ ಇಬ್ಬರು ಹೆಣ್ಮಕ್ಳು, ಅವ್ರನ್ನ ಹ್ಯಾಂಡಲ್ ಮಾಡಿಕೊಂಡು ನಮ್ಮ ಮನೆಯವರು ಇಲ್ಲಿ ನೀರು ಅವರು ಹೊಡ್ಕೊಂಡು ಕೆಲಸ ಮಾಡೋರ್ನ ಮಟೀರಿಯಲ್ ನೋಡಿಕೊಂಡು ಅವರು ಬ್ಯಾಲೆನ್ಸ್ ಮಾಡಿದ್ದಾರೆ ಸರ್.
ಅವಾಗ ಬಾಡಿಗೆ ಮನೆ ಇಲ್ಲಿ ನಿಯರ್ ಬೈ ಇತ್ತು.
ನಾವು ನಿಯರ್ ಅಂತಂದ್ರು ನಮಗೆ ಹೆಚ್ಚು ಕಡಿಮೆ ಒಂದು 3/4 ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ.
ಓಕೆ ಓಕೆ
ಸೊ ಅಲ್ಲಿಂದ ಬಂದರೆ ಹೋಗ್ತಿರ್ಲಿಲ್ಲ, ಹೋದ್ರೆ ಬರ್ತಿರ್ಲಿಲ್ಲ, ಆ ಥರ ದೂರದಲ್ಲೇ ಇದ್ವಿ. ಅವಾಗ ಇನ್ನೂ ನಮ್ಮ ಮನೆಯವ್ರ ಗಾಡಿ ಸಹ ಇರಲಿಲ್ಲ, ನಡ್ಕೊಂಡ್ ಬರ್ತಾ ಇದ್ರು, ನಡ್ಕೊಂಡು ಹೋಗ್ತಾ ಇದ್ರು. ಅವರು ಕಷ್ಟಪಟ್ಟಿದ್ದಾರೆ, ಅವ್ರದ್ದು ಎಫರ್ಟು ತುಂಬ ಇದೆ. ಬನ್ನಿ ಸರ್, ಅವ್ರಿಗೋಸ್ಕರ ನಾವು ಏನು ಮಾಡ್ಕೊಟ್ಟಿದೀವಿ ಅಂತ ಹೇಳ್ತೀವಿ, ಬನ್ನಿ. ಇದು ಕಿಚನ್ ಎಂಟ್ರೆನ್ಸು. ಕಿಚನ್ ಎಂಟ್ರೆನ್ಸ್ಗೆ ನಾವು ಇಲ್ಲಿ ಶೋಕೇಸ್ ಥರ ಮಾಡಿದ್ದೀವಿ. ಇದು ಯಾರು ಮಾಡಿರಲ್ಲ ಆಲ್ಮೋಸ್ಟ್ ಅಲ್ಲ. ನಾವು ಇಲ್ಲೊಂದು ಏನಾದರೂ ಲುಕ್, ಏನಾದರೂ ಡಿಸೈನ್ಸ್, ಏನಾದರೂ ಪಾಟ್ಸ್ ಇಡ್ಬೋದು, ಇದು ಇಡ್ಬೋದು ಅಂತ ಹೇಳ್ಬಿಟ್ಟು ನಾವು ಇದನ್ನ ಇದು ಮಾಡ್ಕೊಂಡಿದ್ದೀವಿ ಸರ್. ಇದು ಈ ಥರ ಬಂದಿದೆ ಸರ್ ಇದು. ಸರ್ ನಮ್ದು ಈ ಗ್ಯಾಪ್ ಬಂದ್ಬಿಟ್ಟೆ 4 ಫೀಟ್ 5 ಇಂಚ್ ಇದೆ, 4.5 ಅಡಿಗೆ 1 ಇಂಚ್ ಕಡಿಮೆ ಇದೆ ಅಷ್ಟೇ. ಏನಾದರೂ ನಾವು ತೊಗೊಂಡು ಕ್ಯಾರಿ ಮಾಡೋಕೆ ಅಂತ ಎಂಟ್ರೆನ್ಸ್ ಆಗಿರಲಿ ಒಂಥರ.